ಬಿ ಜೆ ಪಿ ಪಕ್ಷ ಬಹುಮತವನ್ನು ಪಡೆದುಕೊಂಡಿಲ್ಲ. ಅಧಿಕಾರದ ಆಸೆಗಾಗಿ ಪ್ರಧಾನಮಂತ್ರಿಯಾಗಬೇಕು ಎಂಬ ದುರಾಸೆಯಿಂದ ನರೇಂದ್ರ ಮೋದಿಯವರು chandrababunaidu ಅವರ ಕಾಲಿಡ್ಕೊಂಡು ಭಿಕ್ಷೆಯನ್ನು ಬೇಡ್ತಾ ಇದ್ದಾರಂತೆ. ಇವರ ಮಾತುಗಳನ್ನು ಕೇಳಿಸ್ಕೊಳ್ತಾ ಇದ್ದರೆ ಅದೆಷ್ಟು ನಗು ಅನ್ನೋದು ಬರ್ತಾ ಇದೆ ಅಂದರೆ ಅಷ್ಟೊಂದು ನಗು ಅನ್ನೋದು ಬರ್ತಾ ಇದೆ. ಅಲ್ಲ, ಬಿ ಜೆ ಪಿಯವರು ಚುನಾವಣೆ ಪೂರ್ವ ಮೈತ್ರಿಯನ್ನು ಮಾಡಿಕೊಂಡಿದ್ದಂತಹದ್ದ ಅಥವಾ ಚುನಾವಣೆ ಮುಗಿದ ನಂತರ ಮೈತ್ರಿಯನ್ನು ಮಾಡಿಕೊಳ್ತಿರಂತಹದ್ದ? ಚುನಾವಣೆಯ ಮುಂಚೆಯೇ ಮೈತ್ರಿಯನ್ನು ಮಾಡಿಕೊಂಡಿದ್ದಂತಹದ್ದು ತಾನೇ. ಅದು ನಿನ್ನೆ ಮೊನ್ನೆ ಅಲ್ಲ, ವರ್ಷ ವರ್ಷಗಳ ಹಿಂದೆಯೇ ಮೈತ್ರಿಯನ್ನು ಮಾಡಿಕೊಂಡಿದ್ದಂತಹದ್ದು. ಬಿ ಜೆ ಪಿ ಪಕ್ಷದ ಪ್ರಮುಖ ನಾಯಕರುಗಳು ಸ್ವತಃ ನರೇಂದ್ರ ಮೋದಿಯವರೇ ಆಂಧ್ರ ಪ್ರದೇಶಕ್ಕೆ ತೆರಳಿ ಅಲ್ಲಿನ ರಾಜಕೀಯ ಸಮಾವೇಶಗಳಲ್ಲಿ ಭಾಗಿಯಾಗಿ ಭಾಷಣವನ್ನು ಮಾಡಿದ್ದಾರೆ. ಇದಕ್ಕಿಂತ ಹೆಚ್ಚಾಗಿ ಆಂಧ್ರ ಪ್ರದೇಶದಲ್ಲಿ ಬಿ ಜೆ ಪಿಯ ಹೆಚ್ಚಿನ ಅಭ್ಯರ್ಥಿಗಳನ್ನು ಹಾಕಿಲ್ಲ. ಅವರಿಗೆ ಯಾವ ರೀತಿಯಾದಂತಹ ರಾಜಕೀಯ ಬೆಂಬಲ ಬೇಕೋ ಎಲ್ಲ ರೀತಿಯಾದಂತಹ ರಾಜಕೀಯ ಬೆಂಬಲಗಳನ್ನು ಬಿ ಜೆ ಪಿ ಪಕ್ಷ ನೀಡಿದೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಎನ್ ಡಿ ಎ ಒಕ್ಕೂಟದಲ್ಲಿರುವಂತಹ ಒಂದು ರಾಜಕೀಯ ಪಕ್ಷ ಈಗ ಬಿ ಜೆ ಪಿ ಪಕ್ಷಕ್ಕೆ ಕೆಲವೊಂದಷ್ಟು ಸೀಟ್ಗಳು ಬೇಕು. ಈಗ ಸೀಟ್ಗಳ ಅವಶ್ಯಕತೆ ಇರುವಾಗ ನಮ್ಮದೇ ಒಕ್ಕೂಟದಲ್ಲಿರುವಂತಹ, ನಮ್ಮದೇ ಎನ್ ಡಿ ಎ ಒಕ್ಕೂಟದಲ್ಲಿರುವಂತಹ ಮತ್ತೊಂದು ರಾಜಕೀಯ ಪಕ್ಷದ ಬೆಂಬಲವನ್ನು ಪಡ್ಕೊಳ್ಳೋಂತಹದ್ದು ಅದು ಯಾವ ರೀತಿಯಾಗಿ ಕಾಲಿಡ್ಕೊಂಡಂಗೆ ಆಗ್ಬಿಡುತ್ತೆ, ಅದು ಯಾವ ರೀತಿಯಾಗಿ ಭಿಕ್ಷೆಯನ್ನು ಬೇಡ್ದಂಗೆ ಆಗ್ಬಿಡುತ್ತೆ. ಯಾವುದು ಗೊತ್ತಾ ಕಾಲಿಡ್ಕೊಳ್ಳುವಂತಹದ್ದು, ಬೇಡ್ಕೊಳ್ಳುವಂತಹದ್ದು, ಕೇಳ್ಕೊಳ್ಳುವಂತಹದ್ದು, ಭಿಕ್ಷೆಯನ್ನು ಮಾಡುವಂಥದ್ದು? ಚುನಾವಣೆ ಮುಗಿದ ನಂತರ ಹೋಗ್ಬಿಟ್ಟು ನಮಗೆ ಬೆಂಬಲವನ್ನು ನೀಡಿ, ನಮ್ಮ ರಾಜಕೀಯ ಪಕ್ಷಕ್ಕೆ ಬೆಂಬಲವನ್ನು ನೀಡಿ. ಈ ಕೆಲವೊಂದಷ್ಟು ರಾಜಕೀಯ ಪಕ್ಷಗಳು ಹೋಗ್ಬಿಟ್ಟು ಕೇಳ್ಕೊಳ್ತಿದ್ದಾವಲ್ಲ chandrababunaidu ಅವ್ರ ಹತ್ರ, ಆ ರೀತಿಯಾಗಿ ಕೇಳ್ಕೊಳ್ಳೋಂತಹದ್ದ ಭಿಕ್ಷೆ ಬೇಡುವಂತಹದ್ದು, ಬೇಡ್ಕೊಳ್ಳುವಂತಹದ್ದು, ಇನ್ನು ಕೆಲವೊಂದಷ್ಟು ಪದಗಳಿಂದಲೇ ಹೇಳ್ಬೋದು. ಈ ರೀತಿಯಾಗಿ ಇದನ್ನು ಭಿಕ್ಷೆ ಬೇಡುವಂತಹದ್ದು ಅಂತ ಹೇಳ್ತಾರೆ. ಇನ್ನು ಕೆಲವೊಂದಷ್ಟು ಜನ ಹೇಳ್ತಾ ಇದ್ರು, chandrababunaidu ಅವರು ಎರಡು ತಲೆ ಹಾವಿದ್ದಾಗೆ ಅದು ಯಾವಾಗ ಬೇಕಾದ್ರೂ ಪಕ್ಷವನ್ನು ಬದಲಾಯಿಸ್ಬಿಡ್ಬೋದು, ನರೇಂದ್ರ ಮೋದಿಯವ್ರನ್ನ ಅದು ಯಾವಾಗ ಬೇಕಾದ್ರೂ ಕೆಳಗಡೆ ಇಳಿಸ್ಬಿಡ್ಬೋದು ಅಂತ. ಯಾವುದೇ ಕಾರಣಕ್ಕೂ ಆ ರೀತಿಯಾಗಿ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಏತಕ್ಕಾಗಿ ಅಂತಂದರೆ ಅಲ್ಲಿ ಪಕ್ಕದಲ್ಲಿ ಪವನ್ ಕಲ್ಯಾಣ್ ಇದ್ದಾರೆ, ಅಲ್ಲಿ ಜನಸೇನೆ ಅಂತ ಅಂದ್ಬಿಟ್ಟು ಇನ್ನೊಂದು ರಾಜಕೀಯ ಪಕ್ಷ ಇದೆ. ಇದಕ್ಕಿಂತ ಇದಕ್ಕಿಂತ ಹೆಚ್ಚಾಗಿ ಇನ್ನೊಂದು ಹೇಳಬೇಕು ಅಂತಂದರೆ ಆಂಧ್ರ ಪ್ರದೇಶದ ಜನ ಈ ಬಾರಿ ಅಷ್ಟೊಂದು ಅಷ್ಟೊಂದು ಹೆಚ್ಚಿನ ಸಂಖ್ಯೆಯಲ್ಲಿ ಸೀಟನ್ನು ಕೊಡೋದಕ್ಕೆ ಟಿ ಡಿ ಪಿಗೆ ಕಾರಣವಾಗಿದ್ದಂತಹದ್ದೇ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ. ಏತಕ್ಕಾಗಿ ಅಂದರೆ ಆಂಧ್ರ ಪ್ರದೇಶದಲ್ಲಿ ಆ ಜನರಲ್ಲಿ ಒಂದು ಕೋಪ ಅನ್ನೋದಿದೆ, ಆಂಧ್ರ ಪ್ರದೇಶವನ್ನು ತುಂಡರಿಸ್ಬಿಟ್ರಲ್ಲ ಅನ್ನೋದೊಂದು ಕೋಪ ಇದೆ. ಹೀಗಾಗಿ ಅಲ್ಲಿನ ಜನ ಮತವನ್ನು ಚಲಾಯಿಸಿರೋದೇ ಒಂದು ರಾಜಕೀಯ ಪಕ್ಷದ ವಿರುದ್ಧವಾಗಿ. ಹೀಗಿರುವಾಗ chandrababunaidu ಅವರೇನಾದರೂ ಬಂದ್ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ, ಇಂಡಿ ಒಕ್ಕೂಟಕ್ಕೆ ಎಲ್ಲಾದರೂ ಬೆಂಬಲ ನೀಡ್ಬಿಡ್ತು ಅಂತಂದರೆ ಆಂಧ್ರ ಪ್ರದೇಶದಲ್ಲಿ ದಂಗೆಗಳೇ ಆಗ್ಬಿಡ್ತವೆ. ಅದಕ್ಕಿಂತ ಇನ್ನೂ ಒಂದಷ್ಟು ಹೇಳಬೇಕು ಅಂತಂದರೆ ನನಗೆ ಬಲಿಜ ಕುಲದ ಬಗ್ಗೆ ತುಂಬ ತುಂಬ ಚೆನ್ನಾಗಿ ಗೊತ್ತು. ಬಲಿಜ ಕುಲದವರು ರಾಷ್ಟ್ರಪ್ರೇಮಿಗಳು, ಅದಕ್ಕಿಂತ ರಾಷ್ಟ್ರೀಯವಾದಿಗಳು, ಹಿಂದುತ್ವವಾದಿಗಳು. ಇಷ್ಟೆಲ್ಲ ಇರಬೇಕಾದ್ರೆ ಬಿ ಜೆ ಪಿ ಪಕ್ಷವನ್ನು ತೊರೆದು ನರೇಂದ್ರ ಮೋದಿಯವ್ರನ್ನ ನನ್ನ ಕೆಳಗಡೆ ಇಳಿಸಿ ಬಿಟ್ಟು ಹೋಗುವಂತಹದ್ದು ಯಾವುದೇ ಕಾರಣಕ್ಕೂ ಸಾಧ್ಯವಾಗದಂತಹದ್ದು. ಇನ್ನು chandrababunaidu ಅವರು ಕೆಲವೊಂದಷ್ಟು ಬೇಡಿಕೆಯನ್ನು ಇಡ್ಬೋದು ಅಷ್ಟೇ. ಆಂಧ್ರ ಪ್ರದೇಶವನ್ನು ಅದೇ ಒಂದು ಹೊಸದಾಗಿ ನಗರವನ್ನು ಮಾಡ್ಕೊಳ್ಬೇಕು ಅಮರಾವತಿ. ಅದು ಜಮಾನ ವರ್ಷಗಳೇ ಕಳೆದೋಗ್ಬಿಡ್ತು. ಎಷ್ಟು ನಾನು ನೋಡಿದಾಗ ಅದು ಆಗೋಗ್ಬಿಡ್ತು ಅನಿಸುತ್ತೆ, ಅಲ್ಲೇ ಒಂದು ಹದಿನೈದು ವರ್ಷಗಳಾಗ್ಬಿಡ್ತು ಅನಿಸುತ್ತೆ. ಅದೊಂದು ಸಿಟಿಗೆ ಕೆಲವೊಂದಷ್ಟು ಕೇಳ್ಬೋದು, ಅದಕ್ಕಿಂತ ಕೆಲವೊಂದಷ್ಟು ಬೇಡಿಕೆಗಳನ್ನ ಇಟ್ಕೊಳ್ತಾರೆ. chandrababunaidu ಮಾತ್ರ ಯಾವುದೇ ಕಾರಣಕ್ಕೂ ಅವ್ರು ಬಿಟ್ಟೋಗ್ತೀನಿ ಅಂತಂದ್ರೂ ಪಕ್ಕದಲ್ಲಿರುವಂಥ ಪವನ್ ಕಲ್ಯಾಣ್ ಅವರಂತೂ ಯಾವುದೇ ಕಾರಣಕ್ಕೂ ಹೋಗೋದಕ್ಕಂತೂ ಬಿಡೋದಿಲ್ಲ. ಅದು ಆಗದೇ ಇರೋಂತಹದ್ದು. ಇನ್ನು ಐದು ವರ್ಷಗಳ ಕಾಲ ನರೇಂದ್ರ ಮೋದಿ ಅವ್ರಿಗೆ ಯಾವುದೇ ಚಿಂತೆ ಇರೋದಿಲ್ಲ. ನರೇಂದ್ರ ಮೋದಿಯವರು ಆರಾಮಾಗಿ ಆಡಳಿತವನ್ನು ನಡೆಸ್ತಾರೆ. ಅದರ ಬಗ್ಗೆ ನಮ್ಮ ಎನ್ ಡಿ ಎ ಒಕ್ಕೂಟದ ಬಗ್ಗೆ ನೀವುಗಳು ಜಾಸ್ತಿ ಏನೋ ತಲೆ ಕೆಡಿಸ್ಕೊಳ್ದೆ ಹೋದರೆ ಅಷ್ಟು ಸಾಕು ಅಂತ ಹೇಳ್ತಾ, ನಾವು ಯಾರ ಹತ್ರನೂ ಭಿಕ್ಷೆ ಬೇಡಕ್ಕೆ ಹೋಗ್ತಿಲ್ಲ, ಯಾರ ಹತ್ರನೂ ಕೇಳ್ತಿಲ್ಲ, ನಮ್ಮದೇ ಒಕ್ಕೂಟದಲ್ಲಿರುವಂತಹ ಮತ್ತೊಂದು ರಾಜಕೀಯ ಪಕ್ಷದ ಬೆಂಬಲವನ್ನು ಕೇಳ್ತಾ ಇದ್ದೀವಿ ಅಷ್ಟೇ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಧನ್ಯವಾದಗಳು.